ಹಾಂ ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಪ್ರತಿ ವಿಷಯವಾರು, ಓಕೆ, ಈಗ ಕಾಮರ್ಸ್ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಈ ಪ್ರತಿ ವಿಷಯವಾರು ಆ, ಎಷ್ಟು ಪರ್ಸೆಂಟೇಜನ್ನು ನೀಡ್ತಾ ಬರ್ತಾರೆ? ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನೇ ಮೇಂಟೈನ್ ಮಾಡ್ತಾರೆ ಅಥವಾ ಅದು ಹೆಚ್ಚಾಗುತ್ತಾ? ಹೆಚ್ಚಾದರೆ ಎಷ್ಟು ಹೆಚ್ಚಾಗ್ಬೋದು ಮತ್ತು ಯಾಕೆ ಹೆಚ್ಚಾಗ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ನಾನು ಹಿಂದಿನ ಎರಡು ವರ್ಷದ ಒಂದು ಕಟ ಪರ್ಸೆಂಟೇಜ್ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಒಂದು KSET ಪರೀಕ್ಷೆಗೆ ಸಂಬಂಧಪಟ್ಟಂತೆ ನೋಡ್ಬೋದು. ಇಲ್ಲಿ ಇಲ್ಲಿ ಕಾಮರ್ಸ್ ಇದೆ. ಕಾಮರ್ಸಲ್ಲಿ ಎಷ್ಟು ರಿಜಿಸ್ಟರ್ ಆದರೂ, ಅಪಿಯರ್ ಆದರೂ, ಎಲಿಜಿಬಲ್ ಆದರೂ ಸೆವೆನ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಕೊಟ್ಟಿದ್ದಾರೆ. ಸೆವೆನ್ ಪಾಯಿಂಟ್ ತ್ರೀ ಕ್ರೈಟೇರಿಯಾ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಎರಡು ಸಾವಿರದ ಮೊನ್ನೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು KSET ಪರೀಕ್ಷೆಯನ್ನು ನೋಡಿದಾಗ, ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರ KSET ಪರೀಕ್ಷೆ ನೋಡಿದಾಗ ಕಾಮರ್ಸ್ ಅವರಿಗೆ ನೈನ್ ಪರ್ಸೆಂಟನ್ನು ಕೊಟ್ಟಿದ್ದಾರೆ. ಇದು ಹೀಗೆ ಯಾಕಾಯಿತು? ಒಂದು ವರ್ಷ ಸೆವೆನ್ ಕೊಟ್ಟರು, ಒಂದು ವರ್ಷ ನೈನ್ ಕೊಟ್ಟರು, ಮತ್ತು ಈ ವರ್ಷ ಹನ್ನೆರಡು ಕೊಡ್ಬೋದು ಅಥವಾ ನಾಲ್ಕು ಕೊಡ್ಬೋದು. ಇದು ಈಗ ಯಾಕಾಗುತ್ತೆ ಅಂತಂದರೆ ಆ ಕ್ಯಾಂಡಿಡೇಟ್ ಪಾಸಿಂಗ್ ಕ್ಯಾಂಡಿಡೇಟ್ ಏನಿದೆ, ನಲ್ವತ್ತು ಪರ್ಸೆಂಟೇಜು ಮತ್ತು ಮೂವತ್ತೈದು ಮಾಡಿದಂಥ ಅಭ್ಯರ್ಥಿಗಳ ಸಂಖ್ಯೆ ಮೇಲೆ ಡಿಪೆಂಡ್ ಇರ್ತದೆ. ಇವರು ಹೆಚ್ಚು ಜನ ಪಾಸ್ ಆದರು ಅಂತಂದರೆ ಆ ಸಬ್ಜೆಕ್ಟಿಗೆ ಹೆಚ್ಚು ಕ್ರೈಟೀರಿಯಾ, ಅಂದರೆ ಹೆಚ್ಚು ಕ್ವಾಲಿಫೈ ಕ್ವಾಲಿಫೈಡ್ ಸೆಕ್ಷನ್ ಹೋಗ್ತಾ ಬರುತ್ತೆ. ಉದಾಹರಣೆಗಾಗಿ ನೋಡ್ತಾ ಬರ್ತಾ ಅಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಟೂರಿಸಮ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅಂತ ಕೊಟ್ಟಿದ್ದಾರೆ, ಅಡ್ಮಿನಿಸ್ಟ್ರೇ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಅಂತ ಕೊಡಿ. ಇಲ್ಲಿ ಏನಿದೆ, ಹದಿನೇಳು ಪರ್ಸೆಂಟೇಜ್ ಬಂದಿದೆ. ಹೈಯೆಸ್ಟ್ ಅನಿಸುತ್ತೆ ಇದು. ಓಕೆ, ಇಲ್ಲಿ ಹೈಯೆಸ್ಟ್ ಆಗಿದೆ. ಅಂದರೆ ಇಲ್ಲೇನಾಗುತ್ತೆ ಅಂತಂದರೆ ಪಾಸಿಂಗ್ ಕ್ಯಾಂಡಿಡೇಟ್ ಏನು ಫಾರ್ಟಿ ಪರ್ಸೆಂಟ್ ಮಾಡಿಕೊಂಡು ಅಥವಾ ತರ್ಟಿ ಫೈವ್ ಪರ್ಸೆಂಟ್ ಮಾಡಿಕೊಂಡು ಪಾಸಾದಂಥ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿರ್ತದಲ್ಲ, ಅಲ್ಲೇನಾಗುತ್ತೆ, ಕ್ರೈಟೀರಿಯಾ ಸ್ಲಾಟ್ಸ್ಗಳು ಹೆಚ್ಚು ಹೋಗ್ತಾ ಬರುತ್ತೆ. ಯಾಕಂದರೆ ಕ್ಯಾಲ್ಕುಲೇಷನ್ಸ್ದಲ್ಲಿ ಅದೇ ಇಂಪಾರ್ಟೆಂಟ್ ಆಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಹೇಳಿದ್ದೆ, ಕ್ಯಾಲ್ಕುಲೇಷನ್ಸ್ದಲ್ಲಿ ಅವ್ರೇನು ಮಾಡ್ತಾರೆ, ಪಾಸಿಂಗ್ ಕ್ಯಾಂಡಿಡೇಟನ್ನು ಕನ್ಸಿಡರ್ ಮಾಡ್ತಾ ಬರ್ತಾರೆ. ಹೀಗಾಗಿ ಹೆಚ್ಚು ಜನ ಪಾಸ್ ಆದರೆ ಹೆಚ್ಚು ಸ್ಲಾಟ್ಸ್ಗಳು ಬರುತ್ತೆ. ಓಕೆ, ಅತಿ ಕಡಿಮೆ ಸ್ಲಾಟ್ಸ್ಗಳು ಅಂತಂದರೆ ಪ್ರತಿ ವರ್ಷ ಬರುವಂಥದ್ದು ಅಂತಂದರೆ ಮ್ಯಾಥಮೆಟಿಕ್ಸ್ ಮತ್ತು ಫಿಸಿಕಲ್ ಸೈನ್ಸ್ಗೆ ಮಾತ್ರ. ಯಾಕಂತಂದರೆ ಇಲ್ಲಿ ಮ್ಯಾಥಮೆಟಿಕ್ಸಲ್ಲಿ ಏನಾಗುತ್ತೆ, ಆ, ಇಲ್ಲಿ ನೋಡ್ಬೋದು, ಮ್ಯಾಥಮೆಟಿಕ್ಸ್ ಎರಡೇ ಎರಡೇ ಪರ್ಸೆಂಟ್ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಎರಡು ಪ್ರತಿಶತ ಅಂತಂದರೆ ಇಲ್ಲಿ ಫಿಸಿಕಲ್ ಸೈನ್ಸಿಗೆ ಎರಡು ಬಂದಿದೆ, ಮ್ಯಾಥಮೆಟಿಕ್ಸಿಗೆ ನಾಲ್ಕು. ಅಂದರೆ ಅಂದರೆ ಇಲ್ಲಿ ಈ ಸಬ್ಜೆಕ್ಟ್ ಟಫ್ ಇರೋದ್ರಿಂದ ಇಲ್ಲಿ ನಲವತ್ತು ಪರ್ಸೆಂಟು ಮತ್ತು ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಮಾಡುವವರ ಸಂಖ್ಯೆ ಕಡಿಮೆ ಇರ್ತದೆ. ಹೀಗಾಗಿ ಅಲ್ಲೇನಾಗುತ್ತೆ, ಡೌನ್ ಆಗ್ತಾ ಬರುತ್ತೆ. ನೀವು ಇಲ್ಲಿಯೂ ಸಹಿತ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ ಒಂದರ ಒಂದು ಇದರಲ್ಲಿಯೂ ಸಹಿತ ನೋಡ್ಬೋದು. ಆ, ನೋಡ್ಬೋದು ಇಲ್ಲಿ ಮ್ಯಾಥಮೆಟಿಕ್ಸಿಗೆ ಭಾಳಷ್ಟು ಕಡಿಮೆ ಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಫಿಸಿಕ್ಸು ಮತ್ತು ಮ್ಯಾಥಮೆಟಿಕ್ಸು ಎರಡು ಪರ್ಸೆಂಟೇಜ್ ಇದೆ, ಟೂ ಪರ್ಸೆಂಟೇಜ್ ಇದೆ. ಓಕೆ, ಅಂದರೆ ಕ್ವಶನ್ ಪೇಪರ್ ಟಫ್ ಇರ್ತದೆ ಆ ಒಂದು ಸೆಕ್ಷನ್ಸ್ದಲ್ಲಿ. ಅಲ್ಲಿ ನಲ್ವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟ್ ಮಾಡುವಂಥ ಅಭ್ಯರ್ಥಿಗಳ ಸಂಖ್ಯೆ ಡೌನ್ ಆಗುತ್ತೆ. ಅವಾಗ ಡೌನ್ ಆದ ತಕ್ಷಣ ಸ್ಲಾಟ್ಸ್ ಏನು ಕೊಡ್ತಾರಲ್ಲ, ಸ್ಲಾಟ್ಸ್ಗಳ ಸಂಖ್ಯೆಯೂ ಸಹಿತ ಡೌನ್ ಆಗ್ತಾ ಬರುತ್ತೆ. ಈ ಒಂದು ಲಾಜಿಕ್ ಮೇಲೆ ಏನು ಮಾಡ್ತಾ ಬರ್ತಾರೆ ಅಂತಂದರೆ ಪ್ರತಿ ವರ್ಷ ಅದಕ್ಕೆ ಕಾಮರ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇವರು ಭಾಳಷ್ಟು ಜನ ನೆಟ್ಟು KSET ಪಾಸ್ ಆದಂಥ ಅಭ್ಯರ್ಥಿಗಳು ನಾವು ಸಿಸ್ಟಮಲ್ಲಿ ಸಮಾಜದಲ್ಲಿ ನೋಡ್ತಾ ಬರ್ತೀವಿ. ಭಾಳಷ್ಟು ಜನ ಪಾಸ್ ಆಗಿರ್ತಾರೆ. ಯಾಕೆ ಪಾಸ್ ಆಗಿರ್ತಾರೆ ಅಂದರೆ ಅಲ್ಲಿ ನಲವತ್ತು ಮತ್ತು ಮೂವತ್ತೈದು ಮಾಡಿಕೊಂಡು ಪಾಸಾದಂಥ ಅಭ್ಯರ್ಥಿಗಳು ಮತ್ತು ಅಟೆಂಡ್ ಆದಂಥ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿರ್ತದೆ. ಅಟೆಂಡ್ ಆದಂಥ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾದ ತಕ್ಷಣ ಪಾಸಿಂಗು ಹೆಚ್ಚಾಗ್ತಾ ಬರುತ್ತೆ. ಪಾಸಿಂಗ್ ಹೆಚ್ಚಾಯಿತು ಅಂತಂದರೆ ಸ್ಲಾಟ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಬರುತ್ತೆ.
ಓಕೆ, ಹೀಗಾಗಿ ಕಾಮರ್ಸ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಪ್ರತಿ ವರ್ಷ ಸ್ವಲ್ಪ ಡೌನ್ ಇರ್ತದೆ, ಕಟ್ ಆಫಲ್ಲಿ ಡೌನ್ ಇರ್ತದೆ. ಉಳಿದಂಥ ಸಬ್ಜೆಕ್ಟ್ಗಳು ಆಗಿರ್ತದೆ. ಅಂದರೆ ಒಟ್ಟಾರೆಯಾಗಿ ನಾನು ಹೇಳೋದೇನು ಅಂತಂದರೆ, ಇದನ್ನು ಸಿಕ್ಸ್ ಪರ್ಸೆಂಟ್ ಕೊಡಬೇಕು ಅಂತಿಲ್ಲ. Depending on number of student passed in that exam, ಅದನ್ನು ಕನ್ಸಿಡರ್ ಮಾಡಿಕೊಂಡು ಅವ್ರೇನು ಮಾಡ್ತಾರೆ, ಸ್ಲಾಟ್ಸನ್ನು ಕೊಡ್ತಾ ಬರ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೂ ಸಹಿತ ಸ್ಲಾಟ್ಸ್ ನೀವು ನೋಡ್ಬೋದು. ಇದು ಇದು ಎಲ್ಲ ಪರ್ಸೆಂಟೇಜ್ ಆಫ್ ಪಾಸಿಂಗ್, ಯಾವುದಕ್ಕೂ ಇದನ್ನು ಮಾಡಿಲ್ಲ. ಸೆಕೆಂಡ್ ಹೈಯೆಸ್ಟ್ ಅಂದರೆ ಇಪ್ಪತ್ತೊಂದು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ ಇದಕ್ಕೆ. ಫೋಕಲ್ ಇದಕ್ಕೆ ಇಪ್ಪತ್ತೊಂದು ಪರ್ಸೆಂಟೇಜ್ ಇದೆ. ಓಕೆ, ನೆಕ್ಸ್ಟ್ ಹನ್ನೊಂದು ಇದಕ್ಕಿದೆ, ಕ್ರಿಮಿನಾಲಜಿಗೆ ಹನ್ನೊಂದು ಇದೆ. ಅಂತಂದರೆ ಪಾಸಿಂಗ್ ರೇಟ್ ಹೆಚ್ಚಾಗಿದೆ. ಈ ಸಲ ಪಾಸಿಂಗ್ ರೇಟ್ ಮೋಸ್ಟ್ಲಿ ಲೈಫ್ ಸೈನ್ಸಿಗೆ ಹೆಚ್ಚಿರೋದ್ರಿಂದ ಮೋಸ್ಟ್ಲಿ ಸ್ಲಾಟ್ಸ್ ಹೆಚ್ಚಾಗುವಂಥ ಚಾನ್ಸಸ್ ಇದೆ ಅಲ್ಲಿ. ಓಕೆ, ಇಲ್ಲಿಯೂ ಸಹಿತ ನೋಡ್ತಾ ಬರೋದಾಗಿತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅಲ್ಲಿಯೂ ಸಹಿತ ಹತ್ತು ಪರ್ಸೆಂಟ್ ಇದೆ ಫೋಕಲ್ಗೆ. ನೆಕ್ಸ್ಟು ಹನ್ನೊಂದು ಪರ್ಸೆಂಟು ಲೈಫ್ ಸೈನ್ಸಿಗಿದೆ. ಓಕೆ, ಇಲ್ಲಿ ನೋಡಿ, ಲೈಫ್ ಸೈನ್ಸಿಗೆ ಹೆಚ್ಚಿದೆ. ಅಂದರೆ ಪಾಸಿಂಗು ಮತ್ತು ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಿದ್ದಾಗ ಸ್ಲಾಟ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಬರುತ್ತೆ. ಓಕೆ, ಈ ರೀತಿಯಾಗಿ ಆ, ಏನಿದೆ ವಿಷಯವಾರು ಪರ್ಸೆಂಟೇಜ್ ಏನಿದೆ ಫಿಕ್ಸ್ ಇರೋದಿಲ್ಲ, ಅದು ವೇರಿಯೇಷನ್ ಆಗ್ತಾ ಇರುತ್ತೆ. ಅದು ವಿದ್ಯಾರ್ಥಿಗಳ ಮೇಲೆ, ಕ್ವಶನ್ ಪೇಪರ್ ಮೇಲೆ, ಪಾಸಿಂಗ್ ಮೇಲೆ, ಟೋಟಲ್ ಹಾಜರಾತಿ ಮೇಲೆ. Okay, thank you.